ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಮರಿ 6,500-7,000 ಇದಾವೆ.
ನೋಡ್ರಿ, ಮರಿ 6,500-7,000 ರೂಪಾಯಿ ಇದಾವಂತೆ. ಎಲ್ಲ ಎಷ್ಟ್ ತಿಂಗಳ ಮರಿ ಇವು?
ಒಂದು 2.5-3 ತಿಂಗಳು ಮರಿಗಳಿದಾವಣ್ಣ.
ನೋಡ್ರಿ, 2.5-3 ತಿಂಗಳು. ಹಾಲು ಬಿಡಿಸಿದೀರಾ?
ಹಾಲು ಬಿಡಿಸಿ ಮೇವು ತಿಂತಾವಲ್ಲ.
ಹಾಲೆ ಮೇ ತಿಂತವೆ, ಇನ್ನ ಕತ್ರಿ ಆಗಿಲ್ಲ.
ಇಲ್ಲ, ಕತ್ರಿ ಆಗಿಲ್ಲ.
ಇನ್ನ ಕತ್ರಿ ಆಗಿಲ್ಲ. ಅಣ್ಣ ಯಾವ ಊರು ಅಣ್ಣ?
ಅಣ್ಣ, ನಮ್ದು ಹೊಸದುರ್ಗ.
ಹೊಸದುರ್ಗ. ಹೊಸದುರ್ಗ ಮಾರ್ಕೆಟಿಗೆ ಬರ್ತೀರಾ?
ಹಾಂ, ಹೊಸದುರ್ಗ ಮಾರ್ಕೆಟಿಗೆ ಬರ್ತೀವಿ.
ನೋಡ್ರಿ, ಈ ಬುಧವಾರ ಹೊಸದುರ್ಗ ಮಾರ್ಕೆಟಿಗೆ ಬರ್ತಾರೆ. ಯಾರನ್ನ ಹೊಸದುರ್ಗದವ್ರು ನೋಡೋರು ಇದ್ರು ಮಾತಾಡ್ಬೋದು ಇವ್ರ ಹತ್ರ ಬಂದು.
ಎಲ್ಲ ಸಂತೆ ಬರ್ತಾನ ಅವನು.
ಚನ್ನಗಿರಿಗೂ ಬರ್ತೀರಾ?
ಏ ಚೆನ್ನಾಗಿ ನೆನ್ನೆ ಭದ್ರಾವತಿ ಬಂದಿದ್ದ ಅವನು.
ಚನ್ನಗಿರಿಗೆ ಜಾಸ್ತಿ ಬರಲ್ಲ ಅಣ್ಣ.
ಭದ್ರಾವತಿ, ಕಡೂರು, ದುರ್ಗ, ಹಾವೇರಿ.
ಭದ್ರಾವತಿ, ಕಡೂರು, ಹೊಸದುರ್ಗ, ದುರ್ಗ, ಹಾವೇರಿ, ರಾಣೆಬೆನ್ನೂರು, ಹಿರಿಯೂರು
ನೋಡ್ರಿ, ರಾಣೆಬೆನ್ನೂರು.
ನೆನ್ನೆ ಭದ್ರಾವತಿ ಬಂದಿದ್ದ ಅವನು.
ಎಲ್ಲ ಬರ್ತೀವಿ. ಏ ಮರಿ ನೋಡಿ ಅಂತ ಹೇಳಿ, ಮರಿ ವ್ಯಾಪಾರ ನೋಡಿ.
ನೋಡ್ರಿ, 7.5 ರೂಪಾಯಿ ಒಂದ್ ಹೇಳ್ತಿದಾರೆ. ಅಲ್ಲ, 7,500 ರೂಪಾಯಿ ಹೇಳ್ತಿದಾರೆ ಒಂದ್ ಮರಿ.
7.5 ಹೇಳಿ. 4,000 ಕೊಡು.
6,000 ನೀನ್ ಕೊಡೋದು
7,500 ರೂಪಾಯಿ ಹೇಳಿದಾರೆ, 4,000 ಕೇಳ್ತಿದಾರೆ.
7,000 ಕೊಡು ಒಂದು ಬೇಡ, 7,000 ಕೊಡೋದು.
ಎಷ್ಟು ಇಟ್ಕೊಂತೀನ?
4.5 ಕೇಳಿದ್ರು, 4,500 ಕೇಳ್ತಿದಾರೆ.
ಅಷ್ಟೇ ಅಷ್ಟೇ ಫೈನಲ್. ನಾಲ್ಕು
ಅಣ್ಣ 4.5 ಕೇಳಿದ್ರೆ
ನಾಲ್ಕೂವರೆ ಕೇಳ್ತಾನೆ.
ಕೊಡ್ತೀಯ 4.5ಗೆ?
ಹೇಳಣ್ಣ, 4,000 ಕೊಡೋಣ.
4.5 ಕೊಡ್ತೀಯಾ? ಲಾಸ್ಟ್ ಕೊಡೋದು 5,000 ಕೊಟ್ಟರೆ ಕೊಡ್ತೀಯಾ?
6,800 ಕೊಡೋದು.
ಬಿಡು.
ನೋಡ್ರಿ, 5,000 ರೂಪಾಯಿ ವ್ಯಾಪಾರ ಆಗುತ್ತಾ ಅಂದ್ರೆ ಇಲ್ಲ ಅಂದ್ರು 6,800 ಲಾಸ್ಟ್ ಅಣ್ಣಾರೇ ಹೇಳ್ತಾರೆ. ಇವರು ಅಷ್ಟೇ ಹೊಸದುರ್ಗ ಬರ್ತಾರೆ.
ಆಗುತ್ತೇನ 5,000ಕ್ಕೆ?
ಇಲ್ಲ, ಆಗಲ್ಲ ಅಣ್ಣ.
ಹಾ ಇಟ್ಕೊಂತೀನ?
ಎಷ್ಟು ಕೊಡ್ತೀಯ?
ಕೊಡ್ಲಿ ಬೇಡ. ಏನ ಇಂಥ ವ್ಯಾಪಾರ ಆಗಲ್ಲ ಬಿಡು.
ಇಲ್ಲಣ್ಣ, ಆಗಲ್ಲಣ್ಣ. ಇಂತಾಗ ನನಗೂ ವ್ಯಾಪಾರ ಆಗಲ್ಲ. ನೋಡಜ, ಎಷ್ಟು ಕೊಡ್ತೀಯ?
ಅಣ್ಣ ಪಟ್ಲಿ ಮರಿ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
10.5 9.5 ಹೇಳ್ತೀವಿ.
10.5 9,500 ರೂಪಾಯಿ ಹೇಳ್ತಾರೆ. ಅಣ್ಣ ಹೊಸದುರ್ಗ ಬರ್ತೀರಲ್ಲ ನೀವು?
ನಾವು ಹತ್ತಿರ ಬರಲ್ಲ, ನಾವು ಹಾವೇರಿ ಹೋಗ್ತೀವಿ.
ಹೊಸದುರ್ಗ, ಹಾವೇರಿ. ನಿಮ್ಮ ಊರಣ್ಣ?
ನಮ್ಮೂರು ಬಾಣಾವರ.
ಬಾಣವಾರ. ನೋಡ್ರಿ, ಹಾವೇರಿಗೆ ಬರ್ತಾರಂತೆ. ಚೆನ್ನಾಗಿದೆ ಪಟ್ಲಿ ಮರಿ. ಸರ್ ಇಬ್ರು ಅಣ್ಣ ತಮ್ಮಗಳ ನೋಡಿದ್ರೆ ಅದಕ್ಕೆ ಕೇಳಿದೆ. ಸರ್ ಯಾವ ಊರು? ಸರಿ, ಏನ್ ರೇಟ್ ಹೇಳ್ತೀರಾ? ಹಾ, 9,000 ರೂಪಾಯಿ ಹೇಳ್ತೀರಾ?
9,000 ಹೇಳ್ತೀವಿ.
ಹಾ ಹಾ ಹಾ. ಮನೆ ಹತ್ರ ಸಾಕಿರವ? ಹಾ, ಮನೆ ಹತ್ರ ಸಾಕಿರ. 9,000 ರೂಪಾಯಿ ಒಂದು ಹೇಳ್ತಾರೆ. ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಟ್ಕೊಡ್ತೀರಾ? ಇಲ್ಲ ಕೇಳ್ದೆ ಹೇಳಿ ಹೇಳ್ರಿ. ಹಾ, ಹೇಳ್ಬೇಕು, ಇಂಥ ರೇಟ್ ಬಂದ್ರೆ ಬಿಟ್ಕೊಡ್ತೀನಿ ಅಂತ. 8.5 ಬಂದ್ರೆ ಬಿಟ್ಕೊಡ್ತೀರಾ?
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ನೋಡ್ರಿ 7,500 ರೂಪಾಯಿ ಹೇಳ್ತಾರೆ ಒಂದೊಂದು. ಚೆನ್ನಾಗಿದಾವೆ ಮರಿ, ಲೆಂತ್ ಇದಾವೆ ನೋಡ್ರಿ, ಮರಿ ಲೆಂತ್ ಇದಾವೆ, ಏನ್ ತೊಂದರೆ ಇಲ್ಲ. ಮಿಕ್ಸ್ ಇದಾವೆ ನಾಟಿ ಕೆಂಗೂರಿ. 7,500 ರೂಪಾಯಿ ಒಂದು ಹೇಳ್ತಾರೆ. ವಾರ ವಾರ ಬರ್ತೀರಣ್ಣ ಕಡೂರಿಗೆ? ನೋಡ್ರಿ, ವಾರ ವಾರ ಬರ್ತಾರಂತ ಕಡೂರಿಗೆ. ಇವ್ರೆ
ಹೇಳ್ತೀಗ 7,000 ಈಗ.
ಹೆಣ್ಣಣ್ಣ?
ಹಾ, ಎಲ್ಲ ಹೆಣ್ಣು ಹೆಣ್ಣು
ಹೆಣ್ಗುರಿ. ಹಾಂ ಹಾಂ ನೋಡ್ರಿ ಹೆಣ್ಗುರಿ ಅಂತ ಇವೆಲ್ಲ.
ಹಾ ಆಯ್ತು.
ಮೇಕೆ ಮರಿಗಳು ಹಾಕೊಂಬಂದಿದ್ದಾರೆ, ಒಳ್ಳೊಳ್ಳೆ ಮೇಕೆ ಮರಿ. ಅಣ್ಣ ಯಾರವ ಅಣ್ಣ ಪಟ್ಲಿ ಇವು? ಅಣ್ಣ ಕೊಟ್ಟಿರೋದ ತಗೊಂಡಿರೋದಣ್ಣ? ಕೊಡಾಕಿರೋದು. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಪಟ್ಲಿ ಇವು? ನೋಡ್ರಿ 45,000 ರೂಪಾಯಿ ಹೇಳ್ತಾರಂತೆ ಎರಡು ಪಟ್ಲಿ. ಅಣ್ಣ ಇವು ಯಾವ ಕೆಟಗರಿ ಅಣ್ಣ? ಎಲ್ಲೇ ಅಣ್ಣ ಇವು? ಸಿರಾ. ಹಾ ಹಾ. ಅಣ್ಣ ನೀವು ವ್ಯಾಪಾರಸ್ಥರ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಕಡೂರು, ಹೊಸದುರ್ಗ.
ಹಾ, ಕಡೂರು, ಹೊಸದುರ್ಗ. ಹಾ ಹಾ. ಚಿತ್ರದುರ್ಗ ಬರಲ್ಲ? ಬರಲ್ಲ. ಕಡೂರು ಹೊಸದುರ್ಗ ಅಂತ ನೋಡ್ರಿ, ಚೆನ್ನಾಗಿದಾವೆ ಎರಡು, ಬಹಳ ಚೆನ್ನಾಗಿದಾವೆ. ಅಣ್ಣ ಮರಿಯೆಲ್ಲ ಏನ್ ರೇಟ್ ಅಣ್ಣ? ಅಣ್ಣ ಮರಿಯೆಲ್ಲ ಏನ್ ರೇಟ್ ಅಣ್ಣ? 7,500, 8,000. ನೋಡ್ರಿ 7,500 ರೂಪಾಯಿ, 8,000 ರೂಪಾಯಿ ಹೇಳ್ತಾರೆ. ಯಾವ ಕತ್ರಿ ಆಗಿಲ್ಲ ಅಂದ್ರೆ ಇನ್ನ ಚೆನ್ನಾಗಿದಾವ. 7,500, 8,000. 6.5, 7 ಬಂದ್ರೆ ಬಿಡ್ತಾರಂತೆ. ಅಣ್ಣ ಏನ್ ತಗೊಂಡಿದ್ದ?
ಹ್ಞೂ ಅಣ್ಣ, ತಂದ್ರ.
ತಂದಿರೋದು ಕೊಡಕ್ಕೆ. ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ, 10:30 ಹಂಗೆ.
10,500 ರೂಪಾಯಿ ಹೇಳ್ತೀರಾ. ಹೊಸದುರ್ಗ ಬರ್ತೀರಲ್ಲ? ನೋಡ್ರಿ ಅಣ್ಣರು ಹೊಸದುರ್ಗ ಬರ್ತಾರೆ. ಕಡೂರ್ ಮಾರ್ಕೆಟ್ ಚೆನ್ನಾಗ್ ನಡೀತತ್ತಲ್ಲ ಅಣ್ಣ? ವ್ಯಾಪಾರಸ್ಥರಿಗೆ, ತಗೊಳರಿಗೆ, ಮಾಡೋರಿಗೆ ಎಲ್ಲರಿಗೂ ಚೆನ್ನಾಗ್ ನಡೀತತೆ. ಇವ್ರೇ ನಿಮ್ಮಿಬ್ಬರದು ಊರು ಯಾವ್ದು?
ಚಿನ್ನಕಟ್ಟ.
ಚಿನ್ಕಟ್ಟೆಯಿಂದ ನೀವು ಒಂದ್ ಮಾರ್ಕೆಟಿಗೆ, ಉದಾಹರಣೆ ನಿಮ್ಮೂರಿಂದ ಕಡೂರ್ ಮಾರ್ಕೆಟಿಗೆ ಗಾಡಿಗೆ ಹಾಕೊಂಡ್ ಬರ್ತೀರಾ ಮರಿ ಅಂದ್ರೆ, ಒಂದು ಗಾಡಿಗೆ ಎಷ್ಟು ಬ್ಯಾಚ್ ಬರ್ತೀರಾ, ಎಷ್ಟು ಜನ ಬರ್ತೀರಾ?
5 ಜನ ಬರ್ತೀವಿ.
ಐದು ಜನನು ಕುರಿಗಳು ತಗೊಂಡ್ಬರ್ತೀರ. ಒಬ್ಬೊಬ್ರಿಗೆ ಖರ್ಚು ಎಷ್ಟು ಬರುತ್ತೆ?
2,000, 3,000.
2,000, 3,000 ಬರುತ್ತೆ. ಏನೋ ವ್ಯಾಪಾರ ಆದ್ರೆ ಆದಂಗೆ, ಇಲ್ಲಾಂದ್ರೆ 3,000 ರೂಪಾಯಿ ಮೈ ಮೇಲೆ. ಈಗ ನೀವು ಗಾಡೆ ಕುರಿಗಳು ಹಾಕೊಂಬರ್ಬೇಕು.
ಗಾಡಿಗೆ ಕುರಿಗಳನ್ನ ಹಾಕೊಂಡ್ ಬರ್ಬೇಕಾರೆ ಕಾಲ್ ಕಾಲಾಗ ಒದ್ಕೊಂಡು ಕುರಿಗಳು ಡ್ಯಾಮೇಜ್ ಆಗೋದು ಅಥವಾ ಸತ್ತೋಗೋದು ಆಗುತ್ತಾ? ಅದು ನಿಮಗೆ ಹೊರ್ತಾನೆ.
ನಮಗೆ 2000 ಹೋಗ್ಲಿ ಕೊಟ್ಟು ಹೋಗ್ಬೇಕು.
ಬಹಳ ಕಷ್ಟ ಐತೆ, ಕೊಟ್ಟೋಗ್ಬೇಕು. ಏನ್ ಒಬ್ಬರು ಹೇಳ್ತಾರೆ ಕುರಿ ವ್ಯಾಪಾರಸ್ಥರು ಬಹಳ ದುಡ್ದ್ಬಿಟ್ಟು ಚಡ್ಡಿ ಜೋಬ್ನ ದುಡ್ಡು ಇಟ್ಕೊಂಡಿರ್ತಾರೆ.
ನಿಮಗೆ ನಾವು ಕುರಿ ಕೊಡೋದು ಯಾವಾಗ ಅವ್ರಿಗೆ ಕುರಿ ಕೊಡೋದು ಅಲ್ಲಿ ವಿಡಿಯೋ ಅವ್ರ ಅಣ್ಣ ಸಿದ್ದಾಂಪುರದವ್ರು ಅವ್ರಿಗೆ ಕುರಿ ಕೊಡೋದು.
ಹಾ ಹಾ ಅವ್ರಿಗೆ ಅಣ್ಣರಿಗೆ ಕುರಿ ಕೊಡೋದಾ? ಹಾ ಹಾ.
ಇಲ್ಲ ಯಾವ ತರ ಬಂತು?
ಏನ್ ರೇಟ್ ಹೇಳ್ತೀಯ ಅಣ್ಣ ಇದು?
ಇದು 25 ಹೇಳ್ತೀವಿ,
ಇದು 25. ಇದು ಪಕ್ಕದ್ದು ಇದು 25.
ಅದು 25.
ಇವು ಆದ್ರೆ ಆನ್ಸರ್ಸ್ ಕೊಡ್ತಾರಂತೆ.
ಎಂತ ಕೊಡ್ತೀವಿ,
ಈಗ ಯಾವ ವ್ಯಾಪಾರ ಹೇಳ್ತೀಯ?
ಹಾ ಹಾ.
ಅಷ್ಟು ನಾವು
ಅಷ್ಟು 16 ಹಿಂಗೆ ಹೇಳ್ತೀವಿ.
ಅಷ್ಟು 16.5 ಹೆಂಗ್ ಹೇಳ್ತಾರೆ ನೋಡ್ರಿ.
13 ಒಳಗೆ ವ್ಯಾಪಾರ ಐತೆನಾ?
ಇಲ್ಲ ಅಣ್ಣ, ಬಂದಿಲ್ಲ.
ಬಂದಿಲ್ಲ.
13 ತಗೊಂಡ್ಬಿಡ್ತೀಯ?
ಹೇಳಕ್ಕೆ ಆಯ್ತಣ್ಣ, ಕೇಳೋಣ, ಬಾಯ್ ಬಾಯ್ ಐತಿ.
13 ಕೇಳ್ತಾರೆ.
ಇವನೊಬ್ಬ
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಜೊತೆ ಮೇಕೆ ಇವೇ?
ಯಾವಣ? ಇವ 32 ಹೇಳ್ತೀವಿ.
ಹಾ, 32,000 ರೂಪಾಯಿ ಜೊತೆ ಹೇಳ್ತಾರಂತ ನೋಡ್ರಿ.
ಲಾಸ್ಟ್ ಕೊಡೋದು
ಲಾಸ್ಟ್ ಕೊಡೋದಾದ್ರೆ
ಕೊಡೋದಾದ್ರೆ 28 ಬಂದ್ಬಿಡ್ತೀವಿ.
18.
20 ವ್ಯಾಪಾರ ಇಲ್ಲ, ಒಂದೊಂದು 20 ಇಲ್ಲ,
28ಕ್ಕೆ ಬಂದ್ಬಿಡ್ತೀವಿ ಜೋಡಿ.
ಜೋಡಿ 28,
ಜೋಡಿ 28ಕ್ಕೆ ಬಂದ್ರೆ ಬಿಡ್ತಾರಂತೆ ನೋಡ್ರಿ.
30,000 ಬಿಡಲ್ಲ.
ಕೊಟ್ರೆ ಬಿಡ್ತೀವಿ.
ನೋಡ್ರಿ, ಚನ್ನಗಿರಿ ಮಾರ್ಕೆಟಿಗೂ ಬರ್ತಾರೆ ನೋಡ್ರಿ.
ಚನ್ನಗಿರಿ
ಚನ್ನಗಿರಿ ಸಾಹುಕಾರ ಮಾರ್ಕೆಟ್ನಾಗ ಯಾವಲ್ಲ ಇರ್ತಾರೆ. ಕುರಿ ಕೊಡ್ಸೋದು, ತಗೊಳೋದು, ಮಾಡೋದು ಮಾಡ್ತಿರ್ತಾರೆ. ಯಾರನ್ನ ಹೋದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅಲ್ಲೇ ಇರ್ತಾರೆ. ಏನ್ ರೇಟ್ ಹೇಳ್ತೀಯಣ್ಣ?
ಸಾವ್ಕಾರ್ರೆ ನೋಡಿ 18 ಹೇಳ್ದೆ.
ಹಾ ಹೇಳು ನೋಡ್ರಿ, 18,000 ರೂಪಾಯಿ ಜೊತೆ ಪಟ್ಲಿ.
ಹಾಂ ಹ್ಞೂ ಪಟ್ಲಿ
ಹಾ, 18,000 ರೂಪಾಯಿ ಜೊತೆ ಹೇಳ್ತಾರೆ. ಎಲ್ಲ ಎಷ್ಟು ತಿಂಗಳವಣ?
ನೋಡಿ ಸಾವ್ಕಾರ, ಕಳಿಸ್ಬಿಡ್ರಲ್ಲ ಮೊಬೈಲಾಗ.
ಅಲ್ಲ, ಅವರು ಯೂಟ್ಯೂಬ್ನವರು
ಇಲ್ಲ ಇಲ್ಲ, ಸುಮ್ಮನೆ ಹೇಳ್ತಾ ಇದ್ದೀನಿ ಸಾವ್ಕಾರರಿಗೆ, ನಮಗೆ ಗೊತ್ತಾತು. ಎಂತ ಬರ್ ಸಾವ್ಕಾರ ಅದು?
ಇವತ್ತು ಸಾಯಂಕಾಲ ತತ್ತಾರೆ, ನಾಳೆ ಬೆಳಿಗ್ಗೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಅಣ್ಣ ಏನ್ ರೇಟ್ ಹೇಳ್ತೀಯಣ್ಣ?
15.5 ಹಂಗೆ ಹೇಳಿದೀವಿ.
15,500 ಒಂದು ನೋಡ್ರಿ, ಒಂದೊಂದು 15,500. ಅಣ್ಣ ಎಷ್ಟ್ ತಿಂಗಳವಣ? ಅಣ್ಣ ಎಷ್ಟ್ ತಿಂಗಳವಣ?
ತಗೊಂಡ್ರೆ ಹೋಗ್ಕೊಂಡು ಸರ್.
ತಗೊಂಡ್ರ ಅದು 15,000 ರೂಪಾಯಿ ಹಂಗ್ ತಗೊಂಡ್ರ? ಏನ್ರಿ ವ್ಯಾಪಾರ ಆಗಿದ್ದ ಕೊಡೋದಾ? ಏನ್ ರೇಟ್ ಹೇಳ್ತೀರಣ್ಣ? 25,000.
ನೋಡ್ರಿ, ಬಹಳ ಚೆನ್ನಾಗಿದಾವೆ ಯಜಮಾನ್ರವ್ ಇವು ಎರಡು. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ?
30,000 ಹೇಳ್ತೀವಿ ಸರ್.
ನೋಡ್ರಿ, ಯಜಮಾನ್ರು 30,000 ರೂಪಾಯಿ ಹೇಳ್ತಾರಂತ. ಒಂದು 30,000 ಜೊತೆ.
ಜೊತೆ.
ಜೊತೆ 30,000 ರೂಪಾಯಿ ಹೇಳ್ತಾರಂತ ನೋಡ್ರಿ. ಚೆನ್ನಾಗಿದಾವೆ. ಪಟ್ಲಿನ ಎರಡು ಎರಡು ಪಟ್ಲಿ ಅಂತ ನೋಡ್ರಿ. ಅಣ್ಣ, ಎಲ್ಲ ಅವರೇಜ್ ಎಷ್ಟು ತಿಂಗಳವ್ ಇರ್ಬೋದು ಅಣ್ಣ ಇವು?
ಒಂದು 3.5 ತಿಂಗಳ.
3.5 ತಿಂಗಳವು ನೋಡ್ರಿ, 3.5 ತಿಂಗಳವು. ಚೆನ್ನಾಗಿದಾವೆ ಅಣ್ಣ. ವಾರ ವಾರ ಬರ್ತೀರಾ?
ವಾರ ವಾರ ಬರೋದು.
ಬರಲ್ಲ. ಇದೊಂದೇ ಮಾರ್ಕೆಟಾ?
ಹೋಗ್ಲಿಲ್ಲ ಅಂದ್ರೆ ಸೀದಾ ಮತ್ತೆ ಮನೆಗೆ ತಗೊಂಡ್ ಕಟ್ಟಾಕದೆ.
ಕಟ್ಟಾಕದೆ.
ಕಟ್ಟಾಕೋದು, ನೆಂಗಡ್ಲ ಒಟ್ಟು ಹಾಕೋದು.
ಹಾ, ನೋಡ್ರಿ, ಚೆನ್ನಾಗಿದಾವೆ. ಬರ್ಬೋದು ಕಡೂರ್ ಮಾರ್ಕೆಟಿಗೆ ಯಾರನ ತಗೊಳಾರು ಮಾಡೋರು ಬರ್ಬೋದು. ಚೆನ್ನಾಗ್ ನಡೀತೈತೆ ಮಾರ್ಕೆಟ್. ನಾನು ಫಸ್ಟ್ ಟೈಮ್ ಬಂದಿರೋದು ಮಾರ್ಕೆಟಿಗೆ. ಚೆನ್ನಾಗ್ ನಡೀತೈತೆ. ಒಳ್ಳೊಳ್ಳೆ ಪಟ್ಲಿಗಳು ಇವೆಲ್ಲ, ಪಟ್ಲಿಗಳು ಚೆನ್ನಾಗಿದಾವೆ. ಒಳ್ಳೊಳ್ಳೆ ಬಂದ ನೋಡ್ರಿ. ಇಲ್ಲೂ ಅಷ್ಟೇ ಕೆಂಗೂರಿ ನೋಡ್ರಿ. ಅಣ್ಣ, ಏನ್ ರೇಟ್ ಹೇಳ್ತೀರಾ ಅಣ್ಣ? ಏನ್ ರೇಟ್ ಹೇಳ್ತೀರಾ? ನೋಡ್ರಿ, 10,000 ರೂಪಾಯಿ ಒಂದ್ ಹೇಳ್ತದೆ. ಟೋಟಲ್ 10,000 ಎಲ್ಲ ಸೇರಿ. ಹಾ ನೋಡ್ರಿ, ಒಂದೊಂದ್ ಮರಿಗೆ 10,000, ಒಂದೊಂದ್ ಮರಿಗೆ 10,000 ರೂಪಾಯಿ ಹೇಳ್ತಾರೆ. ಕೆಂಗೂರಿ ಚೆನ್ನಾಗಿದಾವೆ, ಬರೀ ಚೆನ್ನಾಗಿದೆ. ಏನ್ ಇಂಜರಿ ಹಂಗಿಲ್ಲ ನೋಡ್ರಿ, ಎಷ್ಟ್ ಚೆನ್ನಾಗಿದಾವೆ. ನಾನ್ ಕಡೂರ್ ಮಾರ್ಕೆಟ್ ಯಾವತ್ತೂ ಬಂದಿರ್ಲಿಲ್ಲ, ಬಂದಿ ಚೆನ್ನಾಗಿದೆ ಕಡೂರ್ ಮಾರ್ಕೆಟ್. ಒಳ್ಳೆ ಮಾರ್ಕೆಟಿಂಗ್ ನಡೀತತೆ. ಪ್ರತಿ ಸೋಮವಾರ ನಡೀತತ್ ನೋಡ್ರಿ. ಬೆಳಿಗ್ಗೆ 5 ಗಂಟೆಯಿಂದ 11 12 ಗಂಟೆ ತನಕ ಅಂತ ನಡೀತದೆ ಅಲ್ರಣ? 11 12 ಗಂಟೆ ತನಕ ನಡೀತದ ನೋಡ್ರಿ. ಚೆನ್ನಾಗಿದಾವೆ. ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ?
ಹಾ.
ಮೇಕೆ ಏನ್ ರೇಟ್ ಹೇಳ್ತೀಯ?
ಯಾಕಿವೆ?
ಹಾ, 12,500.
12.5.
ಏ ಯೂಟ್ಯೂಬ್ನಾರ. ಹಾ.